Loss loss loss, business ಬರ್ಬಾದ್ ಆಗೋಯ್ತು ಮರ ಸಾಯ್ಲಿ. ಅಲ್ಲ, ಈ ಭಿಕ್ಷೆ ಬೇಡಿ ಕೂಡಿಟ್ಟ ದುಡ್ಡೆಲ್ಲ ಖಾಲಿ ಆಗ್ತಾ ಇದೆ. ಅಮ್ಮ ತಾಯೇ, ಅಯ್ಯೋ, ಈ ವೇಷ ಬದಲಾದ್ರು ಭಾಷೆ ಛೇ ಛೇ ಬಿಡೋದಕ್ಕೆ ಆಗ್ತಾ ಇಲ್ಲ. ಇರ್ಲಿ ಬಿಡು, ಹೋಗ್ತಾ ಹೋಗ್ತಾ ಸುಧಾರಣೆ ಆಗ್ಬೋದು. ಆದ್ರೂ ಈ ಕಳ್ಳ ಕೋಳಿನ ಹಿಡಿಯೋದಕ್ಕೆ ನನ್ನ ಬಂಗಾರ ಅಂತ ಬಿಸ್ನೆಸ್ಸೇ ಬಿಟ್ಟೆ. ಮನದ ಕದ ತಟ್ಟಿ ಮನ ಮುಟ್ಟಿದ ಮಾಯೇ ಸೌಮ್ಯ ಎಲ್ಲಿರುವೆ? ಕದ್ದಳು ಮನಸ್ಸನ್ನು ಅವಳಂತ ಚಲುವೇನಾ? ಅಲ್ಲ, ಅದೇನಾದ್ರೂ ಮಾಡಿ ಈ ಗೆಟಪ್ನಲ್ಲಿ ಅವಳನ್ನು ಸೆಟಪ್ ಮಾಡಿ ನನ್ನ ಬಳಿಯಲ್ಲಿ ಲಾಕಪ್ ಮಾಡಲೇಬೇಕು.
कामावर जायला उशीर जायला, कामावर जायला उशीर जायला, बघते रिक्षावाला वाट बघते बघते रिक्षावाला, बघते रिक्षावाला वाट बघते बघते रिक्षावाला. गडबडसी नाना ನೀರಿಗೆ ಹೋದ್ರ, ಗಡಬಡಿಸಿ ನಾನ ನೀರಿಗೆ ಹೋದ್ರ, ಬರ್ತಾನೋ ನನ್ನ ಮಾವ, ಅಲ್ಲೂ ಇರ್ತಾನೋ ನನ್ನ ಮಾವ, ಬರ್ತಾನೋ ನನ್ನ ಮಾವ, ಅಲ್ಲೂ ಇರ್ತಾನೋ ನನ್ನ ಮಾವ.
Hello madam,
hello
ಏನ್ ನನಗಂದ ಏನ್ ಖಾಲಿ ಚಿತ್ತ ಇಲ್ಲ ನಾಟಕ ಮಾಡ್ತಿದ್ದಾಳ? ಓ ಮೇಡಮ್, what happen?
ಚು ಚು ಚುಚ್ತು.
ಅದಕ್ಕೆ ಅಲ್ವಾ ಸರ್ವಜ್ಞ ಹೇಳಿದ್ದು, ಚುಚ್ಚುವ ಕೆರೆಕ್ಕಿಂತ ಕಚ್ಚುವ ಕುನ್ನಿ ಲೇಸೆಂದು. Don't worry madam, help you.
No no, thank you.
ಬಂತು ಬಂತು, ಸ್ವಲ್ಪ ಹತ್ರ ಬಂತು. ಮೇಡಮ್, ತಮ್ಮ ಹೆಸರು ಕೇಳ್ಬೋದಾ?
ಯಾಕೆ?
ಅದೇ ಆಸೆ,
ಏನದ?
ಅದೇ ಆಸೆ ಆಸೆ,
ಯಾವ್ದು ಆಸೆ?
ಅದೇ ಆಸೆ ಆಸೆ,
ಏನದು ಆಸೆ?
ಅದೇ ಪ್ರೀತಿ ಪ್ರೇಮ ಮದುವೆ ಮಕ್ಕಳು ಮೋಸ.
ಮುಚ್ಕೊಳ ಬಾಯ್ನ. ಹೆಣ್ಮಕ್ಳ ದಾರಿ ಸಿಕ್ಕರೆ ಸಾಕು, ಅವಳನ್ನ ಬುಟ್ಟಿಗೆ ಹಾಕೊಂಡು ಪಿ ಪೇ ಮಾ ಅದನ್ನ ಮುಂದೆ ಮಾಡೇ ಬಿಡ್ತೀರಿ. ಬಿಟ್ರೆ
ಆ ಬಿಟ್ರೆ ಓಕಳ್ಳೆ ಆಡಿಬಿಡ್ತೇನೆ, ಓಕಳ್ಳೆ. ಅಮ್ಮ ತಾಯೇ,
ಆ?
ಏನಂದೆ?
ಅಮ್ಮ ತಾಯಿ ಜಗದೀಶ್ವರಿ, ಯಾಕೋ ಈ ಹೆಣ್ಣು ನನ್ನ ಆ ಪ್ರಥಮ ನೋಟದಲ್ಲೇ ಸೆಳೆತ ಉಂಟು ಮಾಡಿದವಳು. ಇವಳೊಂದಿಗೆ ಅದು ಹೇಗಾದ್ರೂ ಮಾಡಿ ಅಂಟು ಮಾಡು, ನಂಟು ಮಾಡು ದೇವಾ, ನಂಟು ಮಾಡು. ಮೇಡಮ್, are you ready?
ಆ ಏ ತರ್ಲೆ, ಏನ್ ಮಾತಾಡಕತ್ತೀಯ? ಏನದು ರೆಡಿ ಆಗೋದು?
ಅದೇ ಮೇಡಮ್, ನಿನ್ನ ಪರಿಚಯ ಕೇಳಿದೆ.
ನನ್ನ ಪರಿಚಯ ಕೇಳಿದ್ಯಾ? ಹುಡುಗ ನೋಡಿದ್ರೆ ತುಂಬಾ ಸ್ಮಾರ್ಟ್ ಇದ್ದಂಗಿದ್ದಾನೆ, ನಾನು ಹಾಕೊಂಡೇ ಬಿಡ್ಬೇಕು ಒಳಗೆ. ನನ್ನ ಹೆಸರು ಸೌಮ್ಯ ಅಂತ.
ಆ ಗೊತ್ತು ಗೊತ್ತು, ನಿನ್ನನ್ನ ನೋಡಿದಾಗ್ಲೇ ಗೊತ್ತು ಮಧುರವಾಗೇ ಇರ್ಬೋದು ಅಂತ.
ಆ
ಅಂದಾಗೆ ಮನೆಯಲ್ಲಿ ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಜ್ಜ, ಅಜ್ಜಿ
ಆ ಕರೆಕ್ಟಾಗಿ ಹೇಳ. ಸಾಕ್ ಸಾಕು, ಇರೋರು ಅಪ್ಪ ಒಬ್ರೆ,
ಏನೋ ನಿಂಗೆ ಅಪ್ಪ ಒಬ್ರೇನಾ?
ಮತ್ತೆ ನಿನಗೆಷ್ಟು ಜನ?
ಅಯ್ಯೋ ಹಾಗೆಲ್ಲ ಮೇಡಮ್, ಮನೇಲಿ ಒಬ್ರೇ ಕೂತು ಬೇಜಾರಾಗಲ್ವಾ? ನನ್ನನ್ನ ಲವ್ ಮಾಡಿ ಅಂತೆ ಮೇಡಮ್, ಅಷ್ಟೇ. ಲವ್ ಮಾಡ್ಬೋದಲ್ಲ ನಂಗೆ?
ಮತ್ತೇನ್ ಮಾಡ್ಬೇಕು?
ಅದೇ ಅದೇ ಲವ್ ಲವ್.
ಹ್ಮ್ ಮನೆಯಲ್ಲಿ ಕೂತ್ಕೊಂಡು ಲಬ ಲಬ ಹೊಯ್ಕೋಬೇಕನ? ಲಬ ಲಬ ಅಂತಂದು. ಏ, ನೀ ಎಲ್ಲಿ ಗಂಟು ಬಿದ್ಯೋ ನಿನಗೆ ಹೆಂಗ್ ಗೊತ್ತಾಗ್ಬೇಕು? ಒಂಟಿ ಜೀವನ ಸಾಕಾಗ ಹೋಗಿದೆ.
ಅಯ್ಯೋ ದೇವರೇ, ಏನೇ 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 ನಿಂದ?
ಹೇಳೆ, ನೀನು ಹೇಳು,
ಓ ಪ್ರಿಯೆ, ಕೆರ್ಕೋತಾ ಕೂತ್ಕೊಳ್ಳ, ಕೆರ್ಕೋತಾ ಕೂತ್ಕೋ.
ಎಲ್ಲಿ ಕೆರ್ಕೊಂತ ಕೂತ್ಕೊಳ್ಳಿ?
ಅದೇನೆ ನನ್ ಲವ್ ಮಾಡಿ ಕೆರ್ಕೋತಾ ಕೂತ್ಕೋ.
ಲವ್ ಗಿವ್ ಆಗೋದಿಲ್ಲ. ಅದಿರ್ಲಿ,
Sunday, Monday, Tuesday, my name is Somashekar baby. ನೀನ್ ಬೇಕಾದ್ರೆ ಆ ಪ್ರೀತಿಯಿಂದ ನನ್ನನ್ನ ಸೋಮು ಅಂತ ಕರಿಬೋದು. ನಮ್ಮಿಬ್ರ ಹೆಸರು ಕೂಡ ಮ್ಯಾಚ್ ಆಗ್ತಾ ಇದೆ. ಸೋಮು ಸೌಮ್ಯ, ಸೋಮು ಸೌಮ್ಯ, ಲಕ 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 ಲಕ.
ಸೋ ಸ್ವೀಟ್ ಅಲ್ವಾ? ಅದಿರ್ಲಿ, ನೀನ್ ಏನು ಅಂತಿಲ್ಲ. ಬಿ ಬಿ ಅಂದ್ರೆ ಏನು?
ಆ ಬಿಬಿ ಅಂದ್ರೆ ಭಿಕ್ಷೆ ಬೇಡವಾ?
ಆ
ಬಿಬಿ ಅಂದ್ರೆ ಬಿಗ್ ಬಿಸ್ನೆಸ್ ಮ್ಯಾನ್ ಅಂತ. ನನ್ನಂತರ ಎಂ ಸಿ ಬಿ ಬಿಸ್ನೆಸ್ ಅಂದ್ರೆ ಮನಿ ಕಲೆಕ್ಷನ್ ಬಿಸ್ನೆಸ್. ಅವೆಲ್ಲ ನಿಂಗೆ ಅರ್ಥ ಆಗೋಲ್ಲ ಬಿಡು.
ನನಗೀಗ ಅರ್ಥ ಆಗ್ತಿಲ್ಲ ಏನು.
ಮುಂದೆ
ಮುಂದೆ ನನಗೂ ಒಬ್ಬ ಗೆಳೆಯ ಬೇಕು, ಆದ್ರೆ ನನಗೇನು ಓಕೆ, ನಮ್ಮಪ್ಪ.
ಅಯ್ಯ, ನಿನಗೂ ಓಕೆ ಆದ್ಮೇಲೆ ನಿಮ್ಮ ಅಪ್ಪ ಬೇಕೆ? ಇರ್ಲಿ ಬಿಡು. ಅವ ಯಾರು, ಅವನ ಹೆಸರೇನು, ಅವ ಏನ್ ಮಾಡ್ಕೊಂಡಿದ್ದಾನೆ?
ನಮ್ಮಪ್ಪನ ಬಗ್ಗೆ ಗೊತ್ತಿಲ್ವಾ? ನಮ್ಮಪ್ಪ ಕೋದಂಡ.
ಏನೋ ನಿಮ್ಮಪ್ಪ ಕೋಲ್ತುಂಡ? ಇದೇ ಕೋಲ್ತುಂಡ ಅಂತ ಮರ ಇವರಪ್ಪ ಮರ.
ಏ ಕೋದಂಡ, ನಮ್ದು ಕುಕ್ಕುಂಟೋದ್ದೆ.
ಏನೋ ನಿಮ್ಮಪ್ಪಂದು ಕುಡ್ಕುಟ್ಟಿ ಉದ್ಯೋಗ ಉಂಟಾ? ಏ ಇವರಪ್ಪನ ಕುಡ್ಕುಟ್ಟಿ ಉದ್ಯೋಗ ಅಂತ ಮರ ಸೇ.
ತರ್ಲೆ.
ಡಬಲ್ ಕಿಲವರ್ ಒಂದು ಚೌಕಡಿ ಡಬ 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 ಡಬೋ ಗೋವಿಂದ ಹಣತಮ್ಮ ಖಾಲಿ. ಅಯ್ಯೋ, ಅದೆಂತ ಉದ್ಯೋಗ ಮನೆ ನಿಮ್ಮ ಅಪ್ಪಂದು, ಥು ಹಾಳಾಗೋಗ್ಲಿ.
ಏ, ಅರ್ಥ ಆಗ್ಲಿಲ್ಲ ನಿನಗೆ? ಕುಕ್ಕುಟೋದ್ಯಮ ಅಂದ್ರೆ ಕೋಳಿ ಫಾರ್ಮ್. ನಮ್ದು ದೊಡ್ಡದು ಕೋಳಿ ಫಾರ್ಮ್ ಇದೆ. ನಮ್ಮಪ್ಪಂಗೆ ಕೋಳಿ ಸಾಹುಕಾರ ಅಂತ.
ಓ ಹೌದಾ, ಕುಕ್ಕುಟೋದಮ ಅಂದ್ರೆ ಕೋಳಿ ಬಿಸ್ನೆಸ್?
ಹ್ಮ್
ನಾನು ಕೊಟ್ಕೊಟ್ಟಿ ಮಣ್ಣ ಅಂತ ತಿಳ್ಕೊಂಡೆ ಮರೆ, ಸಾಯ್ಲಿ.
ತಡಿ, ಯಾರೋ ಬರ್ತಾ ಇದ್ದಾರೆ, ಬಾ ಇಲ್ಲಿ. ನೋಡು, ನಮ್ಮಪ್ಪ ಬಂದಾಗ ಯಾರ ಮುಂದೆ ಏನು ಹೇಳ್ಬೇಡ.
ತೋಮ್ಯಾ, ಏ ತೋಮ್ಯಾ, ಇಲ್ಲ ಏನ್ ಮಾಡ್ತಿದ್ಯಾ ತೋಮ್ಯಾ?
ಬಂತಿದು.
ಹಿಂಗ್ ಉದ್ಕೊಂಡು ಮನೆ ಕಡೆ ಉದ್ಕೊಂಡು ನಂಗೆ ಬೇಜಾರು ಬಂದೋಯ್ತು.
ಅಲ್ಲೇ ಬಿದ್ದು ಸಾಯ್ಬೇಕಿಲ್ಲ.
ಅದಕ್ಕೆ ನಿಂಗೆ ಹುಡುಕ್ತಾ ಆ ಗಾದಿ ತಕೊಂಡು ಓಯ್ ಬಂದೆ.
ಅಲ್ಲ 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 ಅಲ್ಲ, ಇದ್ಯಾವ ಗಾಡಿನೇ ಸೌಮ್ಯ? ಅಲ್ಲ, ಇದಕ್ ಮುಖನೇ ಅಲ್ಲೋ ಮರತೆ. ಏ, ನೀ ಸೊಂಡಿ ಅಲ್ಲೋ ಅಲ್ಲಿ ಬಿಟ್ಟು ಬಂದೆ, ಮುಖನೇ ಅಲ್ಲ ಮರ ಇದಕ್ಕೆ. ಅಲ್ಲೇ ಮಾತಲ್ಲಿ ಮಗು, ಬೆಳವಣಿಗೆಯಲ್ಲಿ ದಾಂಡೂಸು.
ಆ ಗಾಂಡು
ಇಷ್ಟೊಂದು ಹತ್ರದಿಂದ ನಿನ್ನ ಕಿಟ್ಟಿ ಮುಟ್ಟಿ ಮಾತಾಡ್ತಾ ಇದ್ದೇನಲ್ಲ, ಇವ್ ಯಾರು ಇವನು?
ಇವನು
ಸೌಮ್ಯ, ನೀ ಹೇ
ಬೇಡ, ಇಲ್ಲಿ ಬೇಡ ಮರಯ,
ಸೌಮ್ಯ, ನೀ ಹೇಳೆ.
ಬೇಡ, ಏನು ಇಲ್ಲಿ ಬೇಡ. ಅದೇ ಅಲ್ಲಿ ಹೋಗಿ ಅದೆಲ್ಲ ಅರುಣ್ ಮನೆ ಸಣ್ಣ ಸಿಕ್ತು, ಅಲ್ಲಿ ಹೋಗ್ರು ಮರ. ಇಲ್ಲಿ ಯಾಕೆ ಹೇಳ್ತಾರ ಮರ ನೀವು?
ಸೌಮ್ಯ, ಸೌಮ್ಯ, ನೀ ಬೇಗ ಇಲ್ಲೇ ಇಲ್ಲೇ.
ಬೇಡ ಮರಯ, ಬೇಡ ಬೇಡ, ಇಲ್ಲಿ ಹೇಳ್ಬೇಡ್ರಿ, ಅಲ್ಲಿ ಹೋಗ್ರೆ ಬರತ್ತೆ.
ನಾನು ಇಲ್ಲೇ ಬಾಡಿಸ್ತಾನ ಅವನ್ ಬಿಟ್ರೆ ಇನ್ನು.
ಸೌಮ್ಯ, ನೀ ಹೇಳ, ನಾನು ಅತ್ತೆ ಮಂಗ ಅಂತ ಹೇಳ.
ಅತ್ತೆ ಮಂಗತೆ ಹೇಳ್ಬೇಕಿತ್ತ.
ಅವನು ನಮ್ಮ ಅತ್ತೆ ಮಗ.
ಅತ್ತೆ ಮಂಗ, ಅತ್ತೆ ಮಂಗ.
ಅತ್ತೆ ಅಲ್ಲ, ನನ್ನ ಅವಳಿಗೆ ಗಂಡ ಗಂಡ. ಮತ್ತೆ ಸೌಮ್ಯ ದಿನಾಲು ರಾತ್ರಿ ಹಾಲು ಕೊಡ್ತಾಳೆ.
ಅಯ್ಯೋ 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 ಅಯ್ಯೋ, ಕತ್ತೆ ಮಂಗ ಬಾಬಾ, ಏನೋ ನಿಂಗವ್ರು ಹಾಲು ಕೊಡ್ತಾಳೆ, ಮತ್ತೇನ್ ಮಾಡ್ತಾಳೋ ರಸ್ಮಾಲ್.
ಆ ಮತ್ತೆ ಬಾಲ್ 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 ಕೊಡ್ತಾಳೆ. ಮತ್ತೆ ತುಟ್ಟಿ ತುಟ್ಟಿ ಕಟ್ತಾಳೆ.
ಅಯ್ಯೋ, ನಿಂಗ್ ಬಾಲ್ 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 ಕೊಡ್ತಾಳೆ ಆಡ್ಲಿಕ್ಕೆ, ಬಾಲ್ ಕೊಡ್ತಾಳಂತ ಅವಳಿಗೆ ಆಡ್ಲಿಕ್ಕೆ ಬಾಲ್.
ಹಾ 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 ಮತ್ತೆ ಕಸ್ತಾರೆ.
ಸ್ಕೂಟಿ ಸ್ಕೂಟಿ ನಿಂಗ್ ಸ್ಕೂಟಿ ಕಳಿಸ್ತಾಳೆ. ಅಯ್ಯಪ್ಪ, ಅದ್ ಎಂತ ಮಾತ ಮರ ನಿಂದು? ನಾ ಮತ್ ಬೇರೆ ಏನೋ ತಿಳ್ಕೊಂಡಲ್ಲ ಮರ ಸಾಯ್ಲಿ. ಹಾ, ನಿನ್ನ ಮಾತ್ ಕೇಳಿದ್ರೆ ಕನ್ನಡಕ್ಕೆ ಹನ್ನೆರಡು ಅರ್ಥ ಆಗದಂತ ಪಕ್ಕ ಮರ.
ನಿನ್ನೆ ನಿನ್ನೆಗೋ ನಿನ್ನೆ ನನ್ ತಮ್ಮ
ಹಾ ಹಾ,
ತಾನ ಮಾಡೋದನ್ನ.
ರಾಮು, ಬಾಯಿ ಮುಚ್ಚೋ, ಎಲ್ಲ ಹೇಳ್ಬೇಡ. ಮುಚ್ಚು ಬಾಯಿ.
ಯಾಕೆ ತಮ್ಮ ಏನಾಯ್ತು? ನನ್ ಮೂಜಿ ಬಂಗಲ
ತರ್ಲೆ ಒಯ್ದೊಂದು ನಿನ್ನ ಬಾಯಿ ಮುಚ್ಚಂದ್ರೆ ನನ್ನ ಬಾಯಿ ಮುಚ್ತೀಯಲ್ಲ ಮಂಗ. ಬಾಯಿ ಇಲ್ಲಿ ಬಂದಿದ್ರು ಅವ್ರಿದಾರಲ್ಲ, ಬಹಳ ದೊಡ್ಡೋರು. ಅವ್ರ ಮುಂದೆ ಮಾತಾಡ್ಬೇಡ್ವೋ, ನನ್ನ ಜಾಣ ಮರಿಯಲ್ಲ.
ಹಂಗ ತಮ್ಮ ಇವನ್ ದೊಡ್ಡ ಮತ್ತೆ ಕಾಣೋದಕ್ಕೆ ತಾಯಿಗಳು ಕಂದಂಗ ಕತ್ತಾಳೆ.
ಹೌದಲ್ವಾ?
ಹಾ ಏ ತಮ್ಮ, ಏನ್ ಗೊತ್ತೇ? ಏನ್ ಗೊತ್ತೇ ನಿನಗೆ?
ಏನಿಲ್ಲ
ಏನ್ ಗೊತ್ತೇ? ಹೇಳೆ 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 ಬಾಬಾ, ಹೇಳೆ, ಏನ್ ಗೊತ್ತೇ?
ಏನಿಲ್ಲ ಏನಿಲ್ಲ ಏ ಏನಿಲ್ಲ.
ಅಯ್ಯಯ್ಯಯ್ಯಯ್ಯೋ, ಇದೆಲ್ಲಿಂದ ಬಂತಪ್ಪ ಕರಿ ಗ್ರಹಣ? ಹೇಳಿ ಹೇಳಿ ಹೇಳಂತ ಇಲ್ಲೇ ಸಾಕೊಂಡು ಹೋತಲ್ವ ಮಾರಾಯ.
ನೀ ಬಿಟ್ರೆ ಎಲ್ಲರೂ ಅದನ್ನೇ ಮಾಡಿಸ್ತಾನ
ಹಾಳಾಗ ಹೋಗ್ಲಿ. ಸೇ
ಏ ಏ ಹೋಗು ಹೋಗು. ಓ ನಲ್ಲ ನೀನಲ್ಲ, ತುನೆ ಮರಿ ಮಾಲೀಕ ನೀನಲ್ಲ, ತುನೆ ಮರಿ ಮಾಲೀಕ ನೀನಲ್ಲ. ಓ ನಲ್ಲ ಏನಲ್ಲ, ತುನೆ ಮರಿ ಮಾಲೀಕ ನೀನಲ್ಲ, ತುನೆ ಮರಿ ಮಾಲೀಕ ನೀನಲ್ಲ.
ರಾಮ, ನಿನ್ನ ಹಾಡು ಕೇಳಿದ್ರೆ ಉರುಳು ಹಾಕೊಂಡು ಸಾಯ್ಬೇಕು ನಾನು. ಯಾಕೋ ಇಲ್ಲಿಗೆ ಬಂದೆ?
ಏನಿಲ್ಲ, ನಿಂದು ನೆನಪಾತು, ಅದಕ್ಕೆ ನಾ ಗಾಡಿ ತಕೊಂಡು ಓಡ್ ಬಂದೆ. ಅದ್ರಲ್ಲಿ ಅವ ಯಾವುದು ನಿನ್ ಜೊತೆ ಏನ್ ಮಾತಿದ್ದ?
ಗಾಡಿ ತಗೊಂಡು ಓಡಿ ಯಾರಾದ್ರೂ ಬರ್ತಾರೇನೋ? ಅವರು ಬೇರೆಯವರು.
ನೀನು ಬೇರೆಯವ್ರ ಜೊತೆ ಏನೇನ್ ಮಾತಿದ್ದೆ?
ಇಲ್ಲಪ್ಪ, ನಾನು ಏನು ಮಾಡ್ತಾ ಇರ್ಲಿಲ್ಲ. ಅವರು ಬರೀ ನನಗೆ ಅಡ್ರೆಸ್ ಕೇಳ್ತಾ ಇದ್ರು ಅಷ್ಟೇ.
ಏನು ಏನು ನಿನ್ ನಿನ್ ಡ್ರೆಸ್ ಕೇಳ್ತಿಲ್ಲ? ನಾನ್ ಬರೋದಕ್ಕೆ ಲೇಟ್ ಆದ್ಲೆ ನೀ ಅಲ್ಲೇ ಬಿಚ್ಕೊಟ್ಟಿದ್ಯಾ?
ಮಾರಾಯ,
ನಿಲ್ಲ, ನಿಂಗೆ ನಾ ಮಾವನ್ ಜೊತೆ ಹೇಳ್ತೀನಿ. ತೊಮ್ಮೆ, ನೀ ಮಲದಿಲ್ವಾ? ನಾ ಮನೆ ಹತ್ರ ಇಲ್ದ್ರೆ ಒಂದಿನಲೂ ಬಿತ್ಲ ನೀನು.
ಅದು ಡ್ರೆಸ್ ಅಲ್ವೋ ಅಡ್ರೆಸ್ಸು. ಮನೆಯಲ್ಲಿ ನಿನಗೆ ಕಾಟ ತಪ್ಪಿಸ್ಕೊಂಡು ಇಲ್ಲಿ ಬರೋಣ ಅಂದ್ರೆ ನಾನು ಹುಡ್ಕೊಂಡು ಬಂದೇ ಬಿಡ್ತಿದ್ನು.
ಯಾಕಲ್ತೀಯ ತೊಮ್ಯ? ತಮದನ ತಮದನ ನೀ ಹತ್ರ ನಂಗೂ ಅಲು ಬರುತ್ತೆ. ನಾ ಮಾವನ್ ಜೊತೆ ಯಾವನೋ ಏನೋ ಮಾತಿದಂದ ಅತ್ತೆ ಹೇಳ್ತೀನಿ. ನಿನ್ ಡ್ರೆಸ್ ಹೇಳಲ್ಲ ತೊಮ್ಯ.
ರಾಮು, ನಾ ಹೇಳ್ದಂಗೆ ಕೇಳ್ತೀಯಲ್ಲ?
ಏನು?
ನೋಡು, ಮನೆಗೆ ಹೋದ್ಮೇಲೆ ಅಪ್ಪನ ಮುಂದೆ ಇಲ್ಲಿ ನಡೆದಿದ್ದೇನೋ ಹೇಳ್ಬಾರ್ದು. ಜಾಣ ಮರಿಯಲ್ಲ, ನನ್ ಮೇಲೆ ಆಣೆ ಮಾಡು.
ಓ ಆ
ಆಣೆ ಮಾಡಿದ್ರೆ ನೀನ್ ಯಾರ ಮುಂದೆ ಹೇಳಲ್ಲ ಅಂತ ನನಗೆ.
ಆ ಡ್ರೆಸ್ ವಿಷಯನ ಹೇಳಲ್ಲ ತೊಮ್ಯ, ಹೇಳಲ್ಲ.
ಗುಡ್ ಬಾಯ್. ಅಯ್ಯೋ, ಡ್ರೆಸ್ ಅಲ್ವೋ ಅದು ಅಡ್ರೆಸ್ಸು. ಹೇಳಲ್ಲ ತಾನೆ?
ಹೇಳು.
ನೋಡು, ನೀನು ಚಿಕ್ಕವನು, ಜಾಣ ಮರಿಯಲ್ಲ, ನನ್ನ ಕೋಣ ಮರಿಯಲ್ಲ, ಹೇಳ್ಬೇಡ.
ಹಾಗಾದ್ರೆ ನನಗೊಂದು ಮುತ್ಕೋದು, ಮುತ್ತು ಮುತ್ತು.
ಆಗ ನಾನೇನೆ ಮುತ್ಕೊಡ್ಬೇಕಾ? ನಾ ಕೊಡಲ್ಲ.
ಹಾಗಾದ್ರೆ ನಾ ಮಾವನ ಹತ್ರ ಹೇಳ್ತೀನಿ.
ಇದು ಹೇಳಕ್ಕೆ ಶುರು ಆಯ್ತಲ್ಲಪ್ಪ. ಬೇಡ್ವೋ ರಾಮು, ನನ್ ಮಾತ್ ಕೇಳೋ, ನಿನ್ ಕೈ ಮುಗಿತೀನಿ, ಅಪ್ಪನ್ ಮುಂದೆ ಹೇಳ್ಬೇಡ.
ಹಾಗಾದ್ರೆ ನನಗೊಂದು ಮುತ್ತು ಕೊಡು, ನನ್ನ ಜೊತೆ ಡ್ಯಾನ್ಸ್ ಮಾಡು, ನಂಗೆ ಖುಷಿ ಆಗುತ್ತೆ ಖುಷಿ.
ಇದು ಬೇತಾಳ ಕೈ ಬಿಡಲ್ಲ ಅನ್ಸುತ್ತೆ. ಹೆಂಗಾದ್ರೂ ಅತ್ತೆ ಮಗ ಅಲ್ವಾ, ಹೆಂಗಾದ್ರೂ ಮಾವ ಆಗ್ತಾನೆ. ಒಂದ್ ಮುತ್ತು ಕೊಟ್ಬಿಟ್ರೆ ಮುಗೀತು.
ಹಾ ಕೊಡುವ, ಪರ್ದೆ ಸೈಡಿಗೆ ಇದೆ ನೋಡಿ, ಪರ್ದೆ ಸೈಡಿಗಿದೆ.
ಅಪ್ಪನ ಮುಂದೆ ಹೇಳೋದಿಲ್ಲ. ಆ ಸೈಡ್ ಬೇಡ, ಹೊಳ್ಳಿಂದ್ರು ಕೊಡ್ತೀನಿ.
ಹಾ.
ಹೆಂಗೊಳ್ಳು ಸರಿನಾ? ಮತ್ತೆ ತಡ ಹೊಡೆ ಒಂಬತ್ತು.